ವೀಕ್ಷಕರ ನಮಸ್ಕಾರ. ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮದಲ್ಲಿ ವಿಜಯನಗರದ ಮತ್ತೋರ್ವ ಕವಿಗಳು ಆಗಿರುವಂತಹ ಜಂಬಣ್ಣ ಎಚ್ ಎಂ ಹೊಸಪೇಟೆ ಸರವರು ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ. ಮೊದಲನೇದಾಗಿ ವೀಕ್ಷಕರ ಪರವಾಗಿ ಮತ್ತು ವಾಹಿನಿ ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತದೆ. ಸ್ವಾಗತ ಸರ್.
ನಮಸ್ಕಾರ.
ಜಂಬುನಾಥ್ ಸರ್ ಅವರು ಮೂಲತಃ ಹೊಸಪೇಟೆಯವರು. ಸರ್, ತಾವು ವಾಹಿನಿಯ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳೋದಾದ್ರೆ ತಮ್ಮದು.
ನನ್ನ ಹೆಸರು ಜಂಬುನಾಥ ಎಚ್ ಎಂ ಅಂತೇಳಿ. ಮೂಲತಃ ನಾನು ಹೊಸಪೇಟೆಯವನು. ನಮ್ಮ ತಂದೆ ಮಲ್ಲಿಕಾರ್ಜುನಯ್ಯ ಎಚ್ ಎಂ ಅಂತೇಳಿ, ನಮ್ಮ ತಾಯಿ ಪಾರ್ವತಮ್ಮ. ನನ್ನ ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಆಗಿದ್ದು ಹೊಸಪೇಟೆಯಲ್ಲೇ. ಆದರೆ ಪದವಿ ಪೂರ್ವ ಶಿಕ್ಷಣ ಆಗಿದ್ದು ಹಡಗಲಿಯಲ್ಲಿ. ತದನಂತರ ಪದವಿ ಮುಗಿಸಿದ್ದು ವೀರಶೈವ ಕಾಲೇಜು ಬಳ್ಳಾರಿಯಲ್ಲಿ, ಮತ್ತು ಸ್ನಾತಕೋತ್ತರ ಪದವಿ ಮದ್ರಾಸು ವಿಶ್ವವಿದ್ಯಾಲಯ ಚೆನ್ನೈನಲ್ಲಿ ಮುಗೀತು. ಅಲ್ಲಿ ಮತ್ತು ಹೇಗೆ ನನಗೆ ಒಂದು ಸಾಹಿತ್ಯ ಪ್ರೇರಣೆ ಸಿಕ್ತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಾನು ಹಡಗಲಿಯಲ್ಲಿ ಓದ್ತಾ ಇರಬೇಕಾದ್ರೆ ಶೇಷಿರಾವ್ ಹವಾಲ್ದಾರ್ ಅಂತ ಹೇಳಿದರು, ಒಬ್ಬ ಹಿರಿಯ ಕವಿ. ಅವರು ಕವನ ಹೇಗೆ ಬರೀಬೇಕು, ಅದು ಹೇಗೆ ಜನಮನವನ್ನು ಮುಟ್ಟಕ್ಕೆ ಸಾಧ್ಯ ಅನ್ನೋಂಥ ಒಂದು ಹಿನ್ನೆಲೆಯಲ್ಲಿ ಒಂದಿಷ್ಟು ಮಾರ್ಗದರ್ಶನ ನೀಡಿದರು. ಹಾಗೆಯೇ ಭಾಳಷ್ಟು ಸಾಹಿತ್ಯಾತ್ಮಕ ಮತ್ತು ಸಾಂಸ್ಕೃತಿಕ ಪರಂಪರೆ ನನಗೆ ಮೂಡಿ ಬಂದಿದ್ದು ಎಂ ಪಿ ಪ್ರಕಾಶ್ ಅವರ ಒಂದು ಕಾಲಘಟ್ಟದಲ್ಲಿ. ಅಂದರೆ ಅವರು ಅನೇಕ ಸಾಹಿತಿಗಳನ್ನು ಕರೆಸ್ತಿದ್ರು, ಒಳ್ಳೆಯ ಕಲಾತ್ಮಕ ನಾಟಕಗಳನ್ನು ಅಲ್ಲಿಗೆ ಕರೆಸ್ತಾ ಇದ್ದರು. ಹಾಗೆಯೇ ಅನೇಕ ಸಂಗೀತ ಕಲಾವಿದರಿರ್ಬೋದು, ರತ್ನಮಾಲ ಪ್ರಕಾಶ್ ಇರ್ಬೋದು, ಹಾಗೆಯೇ ಸಿ ಅಶ್ವಥ್ ಅವರು ಇರ್ಬೋದು, ಅಂಥ ಒಳ್ಳೊಳ್ಳೆಯ ಕವಿಗಳನ್ನು ಅವರು ಕಲಾವಿದರನ್ನು ಅವರು ಕರೆಸ್ತಾಯಿದ್ರು.
ರಂಗಭಾರತಿ
ಆ ಸಂದರ್ಭದಲ್ಲಿ ನನಗೇನೋ ಒಂದು ಪ್ರೇರಣೆ. ಹಾಗೆಯೇ ನನ್ನ ಸ್ನೇಹಿತರು ಕೂಡ ಕವನ ಬರೆಯುವಂಥವರಿದ್ದರು. ಅದರಲ್ಲಿ ಪೀರ್ ಭಾಷ್ ಇರ್ಬೋದು, ಖಾದರ್ ಭಾಷ್ ಇರ್ಬೋದು, ಇನ್ನೂ ಅನೇಕ ಸ್ನೇಹಿತರು ಕೂಡ ಇದ್ದರು. ಹಾಗೆಯೇ ನಾನು ಬರೆಯೋದಕ್ಕೆ ಪ್ರಾರಂಭ ಮಾಡಿದೆ. ನಾನು ಸ್ವಲ್ಪ ಬರೆಯೋದು ಪ್ರೇಮ ಕವಿತೆಗಿಂತನೂ ಸ್ವಲ್ಪ ಬಂಡಾಯದ ಕವಿತೆಗಳನ್ನು ಬರೆಯೋದು ಹವ್ಯಾಸವನ್ನು ಬೆಳೆಸ್ಕೊಂಡೆ.
ಕವಿತೆಗಳು
ಹಾಗೆಯೇ ಕೇವಲ ನಾನು ಬರೆಯೋದಕ್ಕಷ್ಟೇ ಹೋಗಲಿಲ್ಲ, ಅನೇಕ ಹಿರಿಯ ಸಾಹಿತಿಗಳ ಕವನ ಸಂಕಲನಗಳನ್ನು ಓದೋದಕ್ಕೆ ಹೋದೆ. ಆ ಸಂದರ್ಭದಲ್ಲಿಯೇ ಹಲವಾರು ಕವಿತೆಗಳು ನನ್ನಿಂದ ಹುಟ್ಟಿದವು. ಈಗಾಗಲೇ ನಮ್ಮೊಳಗೆ ಮತ್ತು ಅರಿವು ಅನ್ನುವಂತಹ ಎರಡು ಕವನ ಸಂಕಲನಗಳು ಬಿಡುಗಡೆ ಆಗಿದ್ದಾವೆ. ಈಗ ಒಂದು ಕಥಾ ಸಂಕಲನ ಕೂಡ ಇಷ್ಟರಲ್ಲೇ ಬಿಡುಗಡೆ ಆಗುತ್ತೆ. ಅದರ ಹೆಸರನ್ನು ಇನ್ನೂ ಶೀರ್ಷಿಕೆಯನ್ನು ನಾನು ಅಂತಿಮಗೊಳಿಸಿಲ್ಲ. ಒಂದು ಹತ್ತು ಬರೆದು ಅದು ಇಷ್ಟರಲ್ಲೇ ಪಟ್ಟ ಪ್ರಕಟ ಆಗುತ್ತೆ.
ಹಾಗೆಯೇ ನನ್ನ ಒಂದಿಷ್ಟು ಇನ್ನೊಂಚೂರು ಹೇಳೋದಾದರೆ, ನಾನು ಕುವೆಂಪು ಅವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತೀರ್ಕೊಂಡಾಗ ನಾನು ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ಅಂದ್ಕೊಂಡೆ, ನಾನು ಹೊಸಪೇಟೆಗೆ ಹೋದ ಮೇಲೆ ಯಾವುದಾದ್ರೂ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಕುವೆಂಪುರವರ ನಿರಂತರ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತು ಆರರಲ್ಲಿ ನಾನು ಹೊಸಪೇಟೆಗೆ ಬಂದಾಗ ಚೇತನ ಸಾಹಿತ್ಯ ಸಂಸ್ಥೆ ಅನ್ನುವಂಥ ಒಂದು ಸಂಸ್ಥೆಯನ್ನು ನನ್ನ ಎಲ್ಲ ಸ್ನೇಹಿತರ ಜೊತೆಗೆ ಕಟ್ಟಿಕೊಂಡು ನಮ್ಮ ಕಂಗಳಲ್ಲಿ ಈ ತಿಂಗಳು ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ, ಶಾಲೆಯಲ್ಲೊಂದು ಸಾಹಿತ್ಯ ಬಿಂದು ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಪ್ರತಿ ತಿಂಗಳು ಮಾಸಿಕ ಕಾರ್ಯಕ್ರಮಗಳನ್ನು ಆ ತಿಂಗಳಲ್ಲಿ ಬರ ಬಂದಿರುವಂತಹ ಹಿರಿಯ ಸಾಹಿತಿಗಳು, ಸಂಗೀತ ಕಲಾವಿದರು ಅಥವಾ ನಮ್ಮ ಜನಪದ ಕಲಾವಿದರು ಯಾರಿದ್ದಾರೋ ಅವರ ಪರಿಚಯಾತ್ಮಕ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಾ ಬಂದ್ವಿ. ಆ ನಿಟ್ಟಿನಲ್ಲಿ ಕೆಲವು ಪ್ರಶಸ್ತಿಗಳು ಕೂಡ ನಮಗೆ ಲಭಿಸಿದ್ದು ಉಂಟು. ಅದಕ್ಕೆಲ್ಲ ಕಾರಣ ಏನಂದರೆ ನಮ್ಮ ಸ್ನೇಹಿತರೆ ಅಂತ ಹೇಳ್ಬೋದು. ಹೀಗಾಗಿ ನನ್ನ ಸ್ವಲ್ಪ ಹೆಚ್ಚಿನ ಪರಿಚಯನ ನಾನು ಮಾಡಿಕೊಂಡೆ ಅಂತ ಅನ್ನಿಸ್ತಾ ಇದೆ.
ತಮ್ಮ ಸಾಧನೆ ಆಗಿರ್ಬೋದು, ಸಾಹಿತ್ಯ ಕೃಷಿಯ ನಿರಂತರ ಪ್ರಯಾಣ, ನಿಜ ಯಶಸ್ಸು, ಈ ಎಲ್ಲ ಯಶಸ್ಸುಗಳಿಗೆ ವಾಹಿನಿ ಅಭಿನಂದಿಸ್ತದೆ. ಮತ್ತಷ್ಟು ಕಾವ್ಯಕೃಷಿ ಮುಂದುವರಿಲಿ ಸರ್. ಜೊತೆಗೆ ನಕ್ಷತ್ರ ಕವಿ ಮತ್ತು ಕವನ ಒಂದು ಕಾರ್ಯಕ್ರಮದಲ್ಲಿ ಯಾವ ವಿಷಯ ಆಧಾರಿತವಾಗಿ ಇವತ್ತು ಕವನವನ್ನು ವಾಚನ ಮಾಡ್ತೀರಿ?
ನಾನು ಕನ್ನಡದ ಬಗ್ಗೆನೇ ಬರುವ ಬಂದಿರ ಬರೆದಿರುವಂಥ ಒಂದು ಕವನವನ್ನು ವಾಚನ ಮಾಡ್ತೇನೆ. ಇದು ಈಗಾಗಲೇ ನನ್ನದೇ ಆಗಿರುವಂತಹ ಯೂಟ್ಯೂಬ್ ಚಾನಲ್ ಇದೆ, ಅದು ಹೆಸರಾಗು ಜಗದೊಳು ಅನ್ನುವಂಥ ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಈಗಾಗಲೇ ಐದು ನನ್ನ ಕವನಗಳು ಹಾಡಿನ ರೂಪದಲ್ಲಿ ಬಂದಿದ್ದಾವೆ. ಈ ಕಲಿಯಲಿ ಕನ್ನಡ ಕಂದಮ್ಮಗಳು ಎನ್ನುವಂಥ ಹಾಡು ಕೂಡ ಪ್ರಖ್ಯಾತ ಗಾಯಕರಾಗಿರುವಂತಹ ರಾಘವೇಂದ್ರ ಬಿಜಾಡಿ ಅವರು ಅದನ್ನು ಹಾಡಿದ್ದಾರೆ. ಅದಕ್ಕೂ ಕೂಡ ಸಾಕಷ್ಟು ಪ್ರೇಕ್ಷಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಮೆಚ್ಚುಗೆ
ಅದೇ ಕವನವನ್ನು ನಾನು ಈ ಸಂದರ್ಭದಲ್ಲಿ ವಾಚನ ಮಾಡ್ತೇನೆ.
ವಾಚನ.
ಕವನದ ಶೀರ್ಷಿಕೆ ಕಲಿಯಲಿ ಕನ್ನಡ ಕಂದಮ್ಮಗಳು. ಕಲಿಯಲಿ ಕನ್ನಡ ಕಂದಮ್ಮಗಳು ನಮ್ಮ ತಾಯಿಗೂ ಬೇರೆ ಯಾರು ಮಿಗಿಲು. ಕಲಿಯಲಿ ಕನ್ನಡ ಕಂದಮ್ಮಗಳು ನಮ್ಮ ತಾಯಿಗೂ ಬೇರೆ ಯಾರು ಮಿಗಿಲು. ತುಂಗೆ ಒಡಗೂಡಿ ಆಡಲಿ, ಹನಿಗಳಕ್ಷರವ ಬರೆಯಲಿ, ಪದಗಳ ಮುತ್ತಿನ ಹಾರವ ಕಟ್ಟಿ ಕುಣಿದು ನಲಿವೆವೆನಲಿ. ಯಾಣದಿ ಮೊಮ್ಮು ಉಣ್ಣುವೆವೆನ್ನಲಿ, ಜೋಗದಿ ಜೋಕಾಲಿ ತೂಗು ಎನ್ನಲಿ, ಬೇಲೂರ ಗೊಂಬೆ ಬೇಕು ಎನ್ನುತ್ತಾ ಹಠವ ಹಿಡಿದು ಬಿಡಲಿ. ಕಲಿಯಲಿ ಕನ್ನಡ ಕಂದ ಮಗಳು ನಮ್ಮ ತಾಯಿಗೂ ಬೇರೆ ಯಾರು ಮಿಗಿಲು. ಬೆರಳ ಹಿಡಿದು ಬೆಳಗೊಳಕೆ ಕರೆಯಲಿ, ವಿಜಯಪುರದ ಆ ನೇನ ಕೇಳಲಿ, ಮೈಸೂರಿನ ಆ ಅರಮನೆಯಲ್ಲಿ ಇದ್ದು ಬಿಡುವೆನಲಿ. ಕಲಿಯಲಿ ಕನ್ನಡ ಕಂದ ಮಗಳು ನಮ್ಮ ತಾಯಿಗೂ ಬೇರೆ ಯಾರು ಮಿಗಿಲು. ಕಿತ್ತೂರ ಹುಲಿಗಳೇ ಆಗುವೆವೆನ್ನಲಿ, ದುರ್ಗದ ಕಲಿಗಳೇ ನಾವೇ ಎನ್ನಲಿ, ವಿಜಯನಗರದ ಕಲ್ಲು ತೇರನ್ನು ಎಳೆದು ಬಿಡುವೆವೆನ್ನಲಿ.
ಶರಣರ ನಡೆನುಡಿ ಪಾಲಿಪವೆನ್ನಲಿ, ದಾಸರ ಪದಗಳ ಪಸರಿಪವೆನ್ನಲಿ, ಜನಪದ ಸೊಗಡಿನ ಪರಿಣತ ಮತಿಗಳ ಹಾಡೇ ನಮ್ಮದೆನ್ನಲಿ, ಕಲಿಯಲಿ ಕನ್ನಡ ಕಂದ ಮಗಳು ನಮ್ಮ ತಾಯಿಗೂ ಬೇರೆ ಯಾರು ಮಿಗಿಲು. ಅವಕಾಶಕ್ಕಾಗಿ ಧನ್ಯವಾದಗಳು.
ಇಡೀ ರಾಜರ ಒಂದು ಗತ ಸಾಹಸವನ್ನಾಗಿರ್ಬೋದು, ನಾಡು ನುಡಿಯ ಸಂಸ್ಕೃತಿಯನ್ನಾಗಿರ್ಬೋದು, ಶಿಲ್ಪಕಲೆಯ ಸಂಸ್ಕೃತಿಯನ್ನಾಗಿರ್ಬೋದು, ಇಡೀ ಪ್ರಕೃತಿಯನ್ನು, ಕನ್ನಡ ಪ್ರಕೃತಿಯನ್ನು ಹೇಗಿದೆ ಎನ್ನುವಂಥದ್ದನ್ನು ಆ ಕನ್ನಡ ಎನ್ನುವಂಥ ನಿಮ್ಮ ಕವನದಲ್ಲಿ ಕಟ್ಕೊಟ್ಟಿದ್ರಿ. ಇದನ್ನೇ ಯಾಕೆ ನಾನು ಹೊಗಳಿ ಬರಬೇಕು ಅಂತಕ್ಕಂಥದ್ದು ನಿಮಗೆ ಬಂತು ಸರ್? ಈಗ ಹೇಳ್ಬೋದು ನೀವು ಕವನ ಅಥವಾ ಕನ್ನಡ ಅಂತಕ್ಕಂಥ ನನ್ನ ತಾಯಿ ಭಾಷೆ, ಹಾಗಾಗಿ ಸಾಮಾನ್ಯವಾಗಿ ಎಲ್ಲರಿಗೂ ಇರ್ತಕ್ಕಂತಹ ವ್ಯಾಮೋಹ ಅಂತ ಹೇಳ್ಬೋದು.
ಹಾಂ, ಭಾಳ
ಇದನ್ನು ಹೊರ ಹೊರತುಪಡಿಸಿ ಯಾವ ರೀತಿಯಾಗಿ ನೀವು ಹಂಚ್ಕೊಳ್ತೀರಿ?
ಭಾಳ ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದ್ರಿ ತಾವು. ಈಗಾಗಲೇ ನೋಡುತ್ತಿರುವಂತೆ ನಗರವಾಸದಲ್ಲಿ ಬೆಳೆಯುವಂಥ ಪ್ರೇಕ್ಷಕರು ತಮ್ಮ ಮಕ್ಕಳಿಗೆ ಕನ್ನಡವನ್ನು ಕಲಿಸುವ ಬದಲಾಗಿ ಮಮ್ಮಿ ಡ್ಯಾಡಿ ಅನ್ನುವಂಥ ಪದಗಳನ್ನು, ಅಂಕಲ್ ಆಂಟಿ ಅನ್ನುವಂಥ ಪದಗಳನ್ನು ಬಳಸ್ತಾ ಇದ್ದಾರೆ. ಹಾಗಾಗಿ ಅವರು ಈ ಕಡೆ ಕನ್ನಡವನ್ನು ಪೂರ್ತಿ ಕಲಿದೇನೆ, ಆ ಕಡೆ ಇಂಗ್ಲೀಷನ್ನು ಸರಿಯಾಗಿ ಕಲಿದೇನೆ, ಅತಂತ್ರಗಳಾಗಿ ಒಂದೇ ಒಂದು ಕುದುರೆಗೆ ಲಾಳ ಕಟ್ಟಿದ ರೀತಿಯಲ್ಲಿ ಹೋಗ್ತಾರೆ, ನೋಡ್ತಾರೆ.
ನೋಡುತ್ತೆ,
ಆದರೆ ಹೊರಗಿನ ಪ್ರಪಂಚ ಸಾಕಷ್ಟಿದೆ. ನಮ್ಮಲ್ಲೇ ಕರ್ನಾಟಕದಲ್ಲಿ ನಾನು ಈಗಾಗಲೇ ಹೇಳುವಂತೆ ಬಿಜಾಪುರದ ಆನೆ ಇರಲಿ, ಅವನ್ನೆಲ್ಲ ಹಾಡಿನ ರೂಪದಲ್ಲಿ ತಾಯಿಗಳು ತಾಯಿಯಂದರು ಆಗಿನ ಕಾಲದಲ್ಲಿ ಹೇಳ್ತಾಯಿದ್ರು ಮಕ್ಕಳಿಗೆ. ಆದರೆ ಈ ಸಂಸ್ಕೃತಿ ಹೋಗಿ ಈಗಾಗಲೇ ಮೊಬೈಲ್ನಲ್ಲಿ, ವ್ಯಾಟ್ಸಪ್ನಲ್ಲಿ ಅವೇನು ಬಂದಿರ್ತವೆ ರೆಕಾರ್ಡರ್ಗಳನ್ನು, ಅವುಗಳನ್ನು ಪ್ಲೇ ಮಾಡಿ ಅವುಗಳನ್ನ ಹಾಕಿ ಮಕ್ಕಳಿಗೆ ಆಡಿಸುವಂಥ ಪರಿಸ್ಥಿತಿ ಬಂದಿದೆ.
ತೋರಿಸ್ತಾರೆ,
ಹಾಗಾಗಿ ನಮ್ಮ ಜನಪದ ಸೊಗಡಿನ ಹಾಡುಗಳು ಸಾಕಷ್ಟಿದ್ದಾವೆ. ನಮ್ಮ ಸಾಹಿತ್ಯದ ಕೃಷಿಯಲ್ಲಿ ಬಂದಿರತಕ್ಕಂಥ ಭಾವಗೀತೆಗಳಿಗೆ ಒಂದು ಉನ್ನತ ಸ್ಥಾನ ಇದೆ. ನಿಮಗೆಲ್ಲ ಗೊತ್ತಿರಬೇಕು ಸ್ನೇಹಿತರೆ, ಎಲ್ಲ ಪ್ರೇಕ್ಷಕರೇ. ಭಾವಗೀತೆಯ ಒಂದು ಪರಂಪರೆ ನಮ್ಮ ಕನ್ನಡದಲ್ಲಿ ಪ್ರಜ್ವಲಿಸಿದಷ್ಟು ಬಹುಶಃ ಯಾವ ಭಾಷೆಯಲ್ಲಿಯೂ ಪ್ರಜ್ವಲಿಸಿಲ್ಲ ಅನ್ನುವಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ಪ್ರಜ್ವಲಿಸಿ.
ಹಾಗೆಯೇ ಇಡೀ ನಮ್ಮ ಕನ್ನಡ ಪರಂಪರೆಯಲ್ಲಿ ಇರುವಂತಹ ಪ್ರವಾಸಿ ತಾಣಗಳಿದ್ದಾವೆ, ಇವಕ್ಕೆ ತನ್ನದೇ ಆಗಿರ್ತಕ್ಕಂಥ ಉನ್ನತ ಸ್ಥಾನಗಳಿದ್ದಾವೆ. ಈಗಾಗಲೇ ನಮ್ಮ ಅನೇಕ ಸ್ನೇಹಿತರು ಹೇಳಿರುವಂತೆ ಹೊಯ್ಸಳರು ಆಗಲಿ, ಬಿಜ್ಜಳರಾಗಲಿ, ಇಲ್ಲಿ ಚಾಲುಕ್ಯರೇ ಆಗಲಿ, ತಮ್ಮ ಪರಂಪರೆಗೆ ಅನುಗುಣವಾಗಿ ಅವರು ಅನೇಕ ದೇವಸ್ಥಾನಗಳನ್ನು ಇಲ್ಲಿ ಕಟ್ಟಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಾವು ವಿಜಯನಗರ ಜಿಲ್ಲೆಯವರೇ ಅನ್ನೋದೇ ಭಾಳ ಹೆಮ್ಮೆ. ಯಾಕಂದರೆ ವಿಜಯನಗರ ಇಡೀ ನಮ್ಮ ಪ್ರಾಪಂಚಿಕ ಐತಿಹಾಸಿಕ ತಾಣಗಳಲ್ಲಿ ಒಂದು ಅನ್ನೋದೇ ನಮ್ಮ ಖುಷಿಯ ವಿಚಾರ.
ನಿಜಕ್ಕೂ ತಮಗಿರುವಂತಹ ಕನ್ನಡ ಮೇಲಿರ್ತಕ್ಕಂತಹ ಪ್ರೀತಿ ಆಗಿರ್ಬೋದು, ತಾಯಿ ಮೇಲಿರುವಂಥ ವ್ಯಾಮೋಹ, ಭುವನೇಶ ತಾಯಿ ಮೇಲಿರುವಂಥ ವ್ಯಾಮೋಹ ಮುಖ್ಯ ಕಾರಣ ಇದಕ್ಕೆ.
ಮ್ಯಾಮ್, ಮುಖ್ಯ ಕಾರಣ.
ಹಾಗಾಗಿ ಕನ್ನಡದ ಮೇಲಿರುವಂತಹ ಮತ್ತು ಕನ್ನಡ ಭಾಷೆ ಮೇಲಿರುವಂತಹ, ಕನ್ನಡದ ಸಾಹಿತ್ಯದ ಮೇಲಿರುವಂತಹ, ಒಟ್ಟಾರೆ ಭುವನೇಶ್ವರಿ ಮೇಲಿರುವಂತಹ ತಮ್ಮ ಪ್ರೀತಿ, ಗೌರವ, ಭಕ್ತಿ ಪ್ರದಾನ ಇರ್ತಕ್ಕಂಥ ಮನೋಭಾವ ಏನಿದೆ, ನಿಜಕ್ಕೂ ಸಹ ಇದನ್ನು ನೋಡಿ ಬಹಳ ಖುಷಿಯಾಯಿತು. ಆ ವಾಹಿನಿ ತಮ್ಮನ್ನು ಅಭಿನಂದಿಸ್ತದೆ. ಕೆಲವತ್ತು ನಮ್ಮೊಂದಿಗೆ ಕಳೆದ್ರಿ, ಕೆಲವೊಂದು ವಿಚಾರಗಳನ್ನು ಹಂಚ್ಕೊಂಡ್ರಿ. ಈ ಒಂದು ಕವಿ ಮತ್ತು ಕವನ, ನಕ್ಷತ್ರ ಕವಿ ಮತ್ತು ಕವನ ಸಂಚಿಕೆಯಲ್ಲಿ ಆದ ಅನುಭವ ಹಂಚ್ಕೊಳ್ತೀರ ತಾವು?
ನಾನು ಡಿ ಯು ಜಿ ಅವರ ಒಂದು ಕವನನ ಇಲ್ಲಿ ಈ ಸಂದರ್ಭದಲ್ಲಿ ನೆನಪಾಗ್ತದೆ, ಅದನ್ನು ಹೇಳ್ಬೋದಲ್ಲ.
ಕಗ್ಗ ಖಂಡಿತ ಹೇಳಿ ಸರ್.
ಅಕ್ಕಿಯೊಳಗನ್ನವನ್ನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗಾದನಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ ದಕ್ಕುವುದೇ ದೆಸೆ ನಿನಗೆ ಮಂಕುತಿಮ್ಮ ಅಂತ. ಯಾಕೆ ಈ ನುಡಿಯನ್ನು ಹೇಳಿದೆ ಅಂತಂದರೆ, ಅನೇಕ ವಾಹಿನಿಗಳು ಇವತ್ತು ನಮ್ಮಲ್ಲಿ ಇದ್ದಾವೆ. ಅದು ಸಾಮಾಜಿಕ ತಾಣ ತಾಣಗಳಿರ್ಬೋದು ಅಥವಾ ಮಾಧ್ಯಮಗಳಿರ್ಬೋದು. ಈ ಈ ಅಕ್ಕಿಯೊಳಗೆ ಅಂದರೆ ಎಲೆಮೇರೆ ಕಾಯಿಯಲ್ಲಿರುವಂತಹ ಅಥವಾ ಗುರುತಿಸದೇ ಇರತಕ್ಕಂಥ ಅನೇಕ ಕವಿಗಳು ಹಲವಾರು ಪಕ ಪುಸ್ತಕಗಳನ್ನು ಪ್ರಕಟ ಮಾಡಿದ್ದಾರೆ. ಆದರೆ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಪ್ರಾಧಾನ್ಯತೆ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಈ ನಿಮ್ಮ ನಕ್ಷತ್ರ ವಾಹಿನಿ ಈ ನಿಟ್ಟಿನಲ್ಲಿ ಏನಂತ ಪ್ರಯತ್ನ ಮಾಡ್ತಿದಾರಲ್ಲ, ನಿಜಕ್ಕೂ ಶ್ಲಾಘನೀಯ. ಆ ನನ್ನ ಒಂದು ಕವನ ಕೂಡ ಅದೇ ರೀತಿ ಹೇಳಿ ಬರುತ್ತೆ. ಆಗಸದ ಚುಕ್ಕಿಗಳ ಎತ್ತಲಿಂದೆಣಿಸುವುದು ಕಾನನದ ಗಿಡ ಮರಕ್ಕೆ ಕ್ರಮ ಸಂಖ್ಯೆ ಉಂಟೇನೋ ಅಂತೇಳಿ ಎರಡು ಸಾಲು. ಅಂದರೆ ಯಾಕೆ ಅನೇಕ ನಕ್ಷತ್ರಗಳಿದ್ದಾವೆ, ಸಾಕಷ್ಟು ಇದ್ದಾವೆ, ಆದರೆ ಬೆಳಗ ಮುಂಜಾನೆ ಮೂಡುವಂತಹ ಆ ಬೆಳ್ಳಿ ಚುಕ್ಕೆ ಇದೆಯಲ್ಲ, ಆ ಬೆಳ್ಳಿ ಚುಕ್ಕೆ ನಿಮ್ಮ ವಾಹಿನಿ ಅಂತೇಳಿ ನಾನು ಭಾಳ ಅಭಿನಂದನೆ ಪೂರ್ವಕವಾಗಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ವಾಹಿನಿ ಮೇಲಿರುವಂಥ ತಮ್ಮ ಅಭಿಮಾನ, ಹಾರೈಕೆ, ಶುಭ ಶುಭಾಂಶ ಏನಿದೆ ಅದಕ್ಕೆ ಸದಾಕಾಲ ನಮ್ಮ ವಾಹಿನಿ ಅಭಾರಿಯಾಗಿರ್ತದೆ ಸರ್. ಈ ಒಂದು ನಕ್ಷತ್ರ ಕವಿ ಮತ್ತು ಕವನ ಎನ್ನುವಂಥ ಕಾರ್ಯಕ್ರಮದಲ್ಲಿ ನಾಗರಾಜ್ ಸೂರಳ್ಳಿಯವರ ವಿರಚಿತ ಉಳ್ಳವರ ಒರಿನಾಲಿಗೆ ಅಂತ ಕವನ ಸಂಕಲನವನ್ನು ವಾಹಿನಿ ನಿಮಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದು ಸ್ವೀಕರಿಸಬೇಕು ತಾವು. ಇದುವರೆಗೂ ಇದುವರೆಗೂ ಕವನವನ್ನು ಕೆಲ ಕಾಲ ಓದಿದ್ರಿ, ಕೆಲ ಕಾಲ ಕೇಳಿದ್ರಿ, ಕೆಲವೊಂದು ಸಣ್ಣ ಪುಟ್ಟ ಚರ್ಚೆಗಳನ್ನು ಸಹ ಹಂಚಿಕೊಂಡ್ರಿ.
ಅಭಿನಂದನೆಗಳು.
ಆ ಎಲ್ಲ ಅಮೂಲ್ಯವಾದ ತಮ್ಮ ಸಮಯಕ್ಕೆ ವಾಹಿನಿಯು ಅಭಿನಂದಿಸ್ತಾ ತಮಗೆ ಧನ್ಯವಾದಗಳನ್ನು ಹೇಳ್ತಾರೆ.
ನಮಸ್ಕಾರ.
ನಮಸ್ಕಾರ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.